ಉಕ್ಲಿ ರೀ ನಮ್ದು ಬಿಜಾಪುರಲ್ಲಿ ಇರ್ತೇವ್ರಿ, ಯೋಗಾಪುರಲ್ಲಿ, ಏನ್ ಬಾಗೇವಾಡಿ ತಾಲೂಕ್, ಬಿಜಾಪುರ ಜಿಲ್ಲಾ ರೀ. ಇಲ್ಲಿ ಜಮಖಂಡಿಗೆ ಬಂದೇವ್ರಿ. ಜಮಖಂಡಿಗೆ ಬಂದೇವ್, ಮುತ್ರಿ ಹೋದ್ರ ಮುತ್ರಿ ಏನು ಉಪಯೋಗ ಇಲ್ರಿ, ಹೊಲಸು ಕೆಟ್ಟ ನಾರ್ತೈತ್ರಿ. ಏನು ಜಮಖಂಡಿ ಬಸ್ ಸ್ಟ್ಯಾಂಡ್ ಬೆಸ್ಟ್ ಐತ್ರಿ. ಅಂದ್ರ ಮುತ್ರಿ ಏನು ಉಪಯೋಗ ಇಲ್ರಿ ಅದು. ಅಂದ್ರ ಮುತ್ರಿ ಅಂದ್ರ ಉಲ್ಟಿ ಬರ್ತೈತ್ರಿ ಅಲ್ಲಿ. ಆದ್ರು ಏನ್ ಅದನ್ನ ನೋಡಿ ಕಿಸಿ ಎಲ್ಲಿ ಬೇಕಾದಲ್ಲಿ ಒಂದಕ್ಕೆ ಒಯ್ಲಾತ್ತಾರ್ರಿ. ಸ್ವಚ್ಛ ಇದ್ದಲ್ಲಿ ಚೊದಕ್ಕೆ ಹೊಲಸು ಮಾಡ್ಲಾತ್ತಾರ್ರಿ. ಅದನ್ನ ಮುತ್ರಿ ಚಲೋ ಮಾಡ್ರಿ.
ಪವರ್ ಬಿಜಾಪುರ್. ಹೆಣ್ಮಕ್ಳಿಗೆ ಅವಶ್ಯಕತೆ ಐತ್ರಿ ಶೌಚಾಲಯ, ದಯವಿಟ್ಟು ಮಾಡ್ಬೇಕಂತ ತಮ್ಮಲ್ಲಿ ಕೇಳ್ಕೊತೀನಿ.
ಅಂದ್ರೆ ಈಗ ನೀವು ಬಿಜಾಪುರದಿಂದ ಬಂದಿರಿ, ಈಗ ಬಿಜಾಪುರ ಮತ್ತೆ ಹೊಳ್ಳಿ ಹೊಳ್ಳಿ ಅಂತೀರಿ.
ಹ್ಮ್.
ಈಗ ಮೂತ್ರಿ ರಿಸರ್ಚ್ ಹೋಗ್ಬೇಕಾದ್ರ ಎಲ್ಲಿ ಇಲ್ಲ.
ಹ್ಮ್. ಹ್ಮ್.
ಈಗ ದೊಡ್ಡ ತ್ರಾಸ ಆಕೈತಿ ನಿಮ್ಗೆ. ಹೆಂಗ ಏನ್?
ಅದೇ ಎಲ್ಲ ಹೆಣ್ಮಕ್ಳಿಗೆ ಅನುಕೂಲ ಮಾಡ್ಬೇಕಂತ ಹೇಳತ್ತೀನಿ.
ಈ ಗಂಡ್ಮಕ್ಳಾದ್ರೆ ಏನಾರು ಮಾಡ
ಗಂಡ ಮಕ್ಳಿಗೆ ಅದಾರ, ಎಲ್ಲಾರು ಹೋಗ್ತಾರ ಅವ್ರು. ಹೆಣ್ಮಕ್ಳಿಗೆ ಅವಶ್ಯ ಐತ್ರಿ, ದಯವಿಟ್ಟು ಮಾಡ್ಬೇಕ್ರಿ ಸರ್.
ಮತ್ತ್ ಬಿಜಾಪುರ್ ಬಸ್ ಸ್ಟ್ಯಾಂಡ್ ಚಲೋ ಐತ್ರಿ, ಇದ್ ಬಸ್ ಸ್ಟ್ಯಾಂಡ್ ಚಲೋ ಐತಿ. ಬಿಜಾಪುರ ಸ್ವಚ್ಛ ಐತಿ. ಇದ್ ಹೆಂಗ್ ಐತ್ರಿ? ಕೆಟ್ಟ ಹೊಲಸ್ ಐತಿ ಅದ.
ಹಾ, ಬಿಜಾಪುರ ಸ್ವಚ್ಛತಾ ಐತ್ರಿ.
ಹಾ, ಇದ್ ಹೆಂಗ್ ಐತ್ರಿ?
ಇದು ಗಲೀಜ್ ಐತ್ರಿ.
ಮತ್ತ್ ಇದನ್ನ ಯಾರ್ ಮಾಡ್ಬೇಕ್ರಿ ಇದನ್ನ ಸ್ವಚ್ಛತೆ?
ಹಾ, ಇದು ರೀ ಅಧಿಕಾರಿಗಳು ಮಾಡ್ಬೇಕ್ರಿ.
ಡಿಪೋದವ್ರು, ಕೆ ಎಸ್ ಆರ್ T C.
ಡಿಪೋ ಅಧಿಕಾರಿ ಇದ್ದವ್ರು, K S R T C ಅವ್ರು, ಅವ್ರಿಗೆ ಸಂಬಂಧಪಟ್ಟವ್ರು ಮಾಡ್ಬೇಕ್ರಿ.
ಈಗೀಗ ಈ ಶುಗರ್ ಬಿ ಪಿ ಇದ್ದವ್ರು ಅರ್ಜೆಂಟ್ ಊರಿಗೆ ಹೋಗ್ಬೇಕಾಗ್ತಿರ್ತೈತಿ.
ಹ್ಮ್.
ಒಂದಕ್ಕೆ ಹೋಗ್ಬೇಕಾದ್ರೆ ಪೈಖಾನೆ ಇಲ್ಲ, ಸಿಗಂಗಿಲ್ಲ. ಅದು ಒಳಗಡೆ ಐತಿ, ಗೊತ್ತಾಗಂಗಿಲ್ಲ ಯಾರಿಗೆ.
ಹಾ, ಹೌದು.
ಆಗ ಏನ್ ಮಾಡ್ಬೇಕಾಗ್ತದೆ?
ಅದೇ ಬೇಕಲ್ರಿ ಮತ್ತೆ ಅವಶ್ಯ, ಎಲ್ಲರಿಗೂ ಅವಶ್ಯನೇ ಐತ್ರಿ.
ಏನ್
ಏ ಮುಂಜಾನೆ ನೋಡಿದ್ರಿ ನೀವು ಹೇಳಕ್ ಇಲ್ಲಿ ಎಲ್ಲ ಗೊತ್ತಾಗ ಒಳಗ್ ಮಾಡ್ಯಾರ ಏನು ಅಲ್ಲಿ ಕಾಣಂಗಿಲ್ಲ ಸಂಡಾಸ ಬಾತ್ರೂಮ್. ಹೆಣ್ಮಕ್ಳು ಇಲ್ಲೇ ಕೂತಿರ್ತಾರೆ ಅವ್ರು. ನಾವು ದಿವಸ ಬ ಇದು ಬೆಳಿಗ್ಗೆ ಹೋಗ್ಕಿನ ದಿವಸ ನೋಡ್ತೀವಿ ಮುಂಜಾನೆ.
ಅಂದ್ರೆ ಇಲ್ಲೇ ಕುಂತಾರ ಅಂದ್ರೆ ಏನು ಬ- ಬಟಾ ಬೈಲ್ನ್ಯಾಗ ಕುಂತಾರ?
ಹಾ, ಮತ್ತೆ ಅದ ಇ- ಇದು ಮಾಡ್ಯಾರ, ಈಗ ಎದಕ್ಕೂ ಎದಕ್ಕೂ ಬರಲ್ಲ ಐತ್ರಿ ಅದು.
ಹಾ ಅದನ್ನ ಹೇಳಿ.
ಮತ್ತೇನೈತ್ರಿ? ಬಸ್ ಸ್ಟ್ಯಾಂಡ್ ಆಗಿ ಎರಡ್ ಫುಟ್ ನೀರು,
ಈಗ ಬಸ್ ಸ್ಟ್ಯಾಂಡ್ ಮಳಿ ಬತ್ತಂದ್ರೆ ಯಾವ ನಮೂನಿ ಆಕೈತಿ ಬಸ್ ಸ್ಟ್ಯಾಂಡ್?
ಎರಡ್ ಫುಟ್ ನೀರು ನಿಂತಿರ್ತಾವ. ಬಸ್ ಬಂದ ಎಲ್ಲ ಬಂದ ಮಂದಿ ಹೊರಗ.
ಮತ್ತ ಅಲ್ಲೆಲ್ಲಾ ಕುಣಿಚಿ ಬಿದ್ದಾರ್ಲೆ, ಎಲ್ಲಾ ಹೆಣ್ಮಕ್ಳ ತ್ರಾಸ ಆಕತಿ.
ಹಾ, ಅಲ್ಲಿ ನೋಡ್ರಿ, ಇಲ್ಲಿ ಹೆಜ್ಜೆ ಬೇಕಲ್ಲ ಊರು.
ಮತ್ತ ಈಗ ಇಲ್ಲಿ ವ- ಶಾಸಕರದು ಏನ್ ಕೆಲಸ ಮಾಡ್ತಾರೆ ಇಲ್ಲ ಏನ?
ಶಾಸಕ ಬಸ್ ಸ್ಟ್ಯಾಂಡ್ ಎಲ್ಲಿ ಐತೈತಿ ನೋಡಿಲ್ಲ ಈಗ ಅಲ್ಲಿ. ಮತ್ತೇನ್ ಹೇಳಿದ್ರ?
ಬಸ್ ಸ್ಟ್ಯಾಂಡ್ ಗೊತ್ತಿಲ್ಲ ಅವ್ರಿಗೆ.
ಬಸ್ ಸ್ಟ್ಯಾಂಡ್ ಗೊತ್ತಿಲ್ಲ, ಮುನ್ಸಿಪಾಲ್ಟಿ ಗೊತ್ತಿಲ್ಲ. ಮುತ್ರಿ ಆ ಮೂಲೆ ಒಂದ್ ಆಚೆ ಕಡೆ ಹಿಂದ ಆಗ್ಬೇಕ್ರಿ. ಅವ್ರ ಮುಖ ನೋಡುವ ಐತೆ ನೋಡ್ರಿ. ಹೆಣ್ಮಕ್ಳು ಮುಂದ ಆಚೆ ಕಡೆ ಮೋತಿ ಮಾಡಿ ಕೊಟ್ಟಿರ್ತಾರ, ಈ ಕಡೆ ಯಾವಾಗ ನಿಂತಿರ್ತಾರ. ಈಗ ಮುತ್ರಿ ಮಾಡ್ಯಾರ, ಓಪನಿಂಗ್ ಸೆಟ್ ಮಾಡಿಲ್ಲ ಅದ. ಆ ಒಳ ಬಸ್ ಸ್ಟ್ಯಾಂಡ್ ಸಂಡಾಸ್ ಮಾಡ್ಯಾರ, ಮುತ್ರಿ ಮಾಡ್ಯಾರ, ಯಾರಿಗೂ ಸಿಗಂಗಿಲ್ಲ ಅದ. ಹೊರಗೆ ಮಂದಿ ಸಿಗಂಗಿಲ್ಲ.
ರೋಡ್ ಅದು ರೀ ಇವ ಒಳಗ.
ಆ ರೋಡ ನೋಡ್ರಿ, ಅದ ಮಳಿ ಬರ್ತಾ ಇತ್ತಿತ್ತು, ನೀರು ಇರ್ತಾವ ಎಲ್ಲಿ ಸಿಕ್ಕಲ್ಲಿ. ತಗ್ಗ ಐತಿ, ಎಲ್ಲ ಐತಿ, ಏನೂ ಇಲ್ಲ.
ಮತ್ತ ಎಲ್ಲಾ ಕಡೆ ಹೊಲಸ ಐತಿ.
ಎಲ್ಲಾ ಕಡೆ ಅದ್ ನೋಡ್ರಿ ಅಲ್ಲಿ. ಅವ್ ಮುನ್ಸಿ ಮುನ್ಸಿಪಾಲ್ಟಿ ಅವ್ರು ನೀವು ಮಾಡ್ಬೇಕದ ಎಲ್ಲ ಕಸ ತಗೋದ ಮಾಡೋದು ಅದ.
ಇಲ್ಲ, ಇಲ್ಲೊಂದು ಗಾರ್ಡನ್ ಮಾಡ್ಯಾರ, ಗಾರ್ಡನ್ ಏನ್ ಅವಶ್ಯಕತೆ ಇತ್ತ ಈಗ?
ಗಾರ್ಡನ್ ಏನಕ್ಕೆ ಔಷಧಿ ಅಂಗಡಿ ಮಾಡಿ ಏನೋ ಬಾಡಿಗೆ ಕೊಟ್ರೆ ಉಪಯೋಗ ಆಗತ್ತೆ ಅದ.
ಈಗ ಗಾರ್ಡನ್ ಮಾಡಿದ್ರೆ ಉಪಯೋಗ ಇಲ್ಲ ಇದು. ಅದ್ರ ಬದ್ಲಿ ಮೂತ್ರಿ ಮಾಡಿದ್ರೆ ಉಪಯೋಗ ಇತ್ತು.
ಹ್ಮ್ ಆ ದಂಡಿ ಒಂದು ಆ ದಂಡಿ ಒಂದು ಮಾಡ್ಬೇಕು ಅವ್ರು.
ನಾವು ಮೇತ್ರಿ ವಾಸ ಹೆಚ್ಚಿ ಬರ್ತೈತಿ ಹತ್ತಿ.
ಊರು ಊರು ಯಾವ್ದು ನಿಮ್ದು?
ನಮ್ದು ಜಮಖಂಡಿನ.